ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನ್ಮ ನೀಡಿ ದೇಶದ ಒಂದು ಇತಿಹಾಸದಲ್ಲಿ ಮೀಸಲಾತಿಯನ್ನು ಕೊಟ್ಟಂಥ ಒಬ್ಬ ಮಹಾನ್ ನಾಯಕ. ಮತ್ತು ಅವರನ್ನು ನಾವೇನು ಹಿಂದುಳಿದ ವರ್ಗರು, ಅಲ್ಪಸಂಖ್ಯಾತರು, ಎಸ್ ಸಿ, ಎಸ್ ಟಿ ಘಟಕಗಳು ಅವರನ್ನು ನಾವು ದೇವರ ರೂಪದಲ್ಲಿ ಪೂಜಿಸ್ತೀವಿ. ಯಾಕಂತಂದರೆ ಅಂಬೇಡ್ಕರ್ ಅವರು ಜನ್ಮವನ್ನು ತಾಳಿ ಒಂದು ಶಾಸನ ಸಭೆಯ ಅಧ್ಯಕ್ಷರಾಗಿ ಭಾರತ ರತ್ನ ಮತ್ತು ನಮಗೆ ಮೀಸಲಾತಿಗಳನ್ನು ತಂದು ಕೊಡಲಿಲ್ಲ ಅಂದಿದ್ರೆ ಅವರು ನಾವು ಯಾವತ್ತೂ ಕೂಡ ನಾವು ಯಾವ ಮಾರ್ಗದಲ್ಲೂ ಹೋಗಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಯಾಕಂತಂದರೆ ಒಬ್ಬ ಡಿ ಗ್ರೂಪ್ನಿಂದ ಹಿಡಿದು I S I I A S ಮಾಡಿರ್ತಕ್ಕಂಥ ಒಬ್ಬ ಮೇಲಧಿಕಾರಿಗಳಿಗೂ ಕೂಡ ಮೀಸಲಾತಿ ತುಂಬ ಅವಶ್ಯಕತೆ. ಮತ್ತು ರಾಜಕಾರಣಿಗಳಿಗೂ ಕೂಡ ಒಬ್ಬ ಗ್ರಾಮ ಪಂಚಾಯತಿಯಿಂದ ಹಿಡಿದು ಒಬ್ಬ ದೇಶ ಆಳ್ತಕ್ಕಂಥ ಪ್ರಧಾನಿವರೆಗೂ ಕೂಡ ಮೀಸಲಾತಿ ತುಂಬ ಅವಶ್ಯಕತೆ. ಮೀಸಲಾತಿ S C, S T, O B C ಇಂಥ ವರ್ಗಗಳನ್ನ ಅವರು ಕೊಡಲಿಲ್ಲ ಅಂದಿದ್ರೆ ಈ ಎಸ್ ಸಿ ಎಸ್ ಟಿಯಿಂದ ಬಂದಂತಕ್ಕ ಅಧಿಕಾರಿಗಳು ಮೇಲ್ದರ್ಜೆಗೆ ಅವರು ಮೀಸಲಾತಿ ದೊರಕ್ತಿರ್ಲಿಲ್ಲ. ಹಾಗಾಗಿ ಅಂಬೇಡ್ಕರ್ ಅವರು ನೀಡಿದಂಥ ಒಂದು ಕೊಡುಗೆಯನ್ನ ಮರೆತು ಈ ಅಮಿತ್ ಶಾ ಕೂಡ ಒಂದು ಮೀಸಲಾತಿಯಿಂದನೇ ಬಂದಿರತಕ್ಕಂಥವ್ರು. ಅಮಿತ್ ಶಾ ಅವರು ಮೀಸಲಾತಿ ಇಲ್ಲದೇ ಅವರು ಬಂದಿಲ್ಲ. ಯಾಕಂದ್ರೆ ಅವರು ಕೂಡ ನಿಲ್ಲುವಾಗ ಒಂದು ಒ ಬಿ ಸಿನೋ, ಎಸ್ ಸಿನೋ, ಎಸ್ ಟಿನೋ ಒಂದು ಮೀಸಲಾತಿಯಿಂದ ಅವರು ಬಂದು ಆ ಮೀಸಲಾತಿಯನ್ನೇ ವಿರೋಧ ಮಾಡ್ತಾರೆ ಅಂದರೆ ಅವ್ರನ್ನ ನಮ್ಮ ರಾ ನಮ್ಮ ದೇಶದ ಹೋಮ್ ಮಂತ್ರಿ ಅಥವಾ ಗೃಹ ಮಂತ್ರಿ ಅಂತ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗುತ್ತೆ. ಯಾಕಂತಂದ್ರೆ ಒಬ್ಬ ಗೃಹ ಮಂತ್ರಿಯಾದವರು ಈ ಒಬ್ಬ ಮಹಾನ್ ನಾಯಕ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿಯಾಗಿ ಮಾತಾಡ್ತಾರೆ ಅಂದರೆ ನಮ್ಮ ದೇಶವನ್ನ ಇವರು ಯಾವ ರೀತಿಯಲ್ಲಿ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಮಗುವಿನಿಂದ ಹಿಡಿದು ಒಬ್ಬರು ದೇಶ ಆಳೋರ್ವರೆಗೂ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಅವರು ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡೋದು ಮಾತಾಡೋದು ಒಬ್ಬ ಸಣ್ಣ ಪುಟ್ಟ ನಾಯಕನಲ್ಲ, ದೇಶಕ್ಕೆ ಒಂದು ಮಹಾನ್ ಶಕ್ತಿಯಾಗಿ ಮೀಸಲಾತಿಯನ್ನ ತಂದುಕೊಟ್ಟಂತ ಒಬ್ಬ ಮಹಾನ್ ನಾಯಕನ ಬಗ್ಗೆ ಮಾತಾಡುವಾಗ ದೇಶ ಆಳ್ತಕ್ಕಂಥವ್ರು ಎಚ್ಚರಿಕೆಯಿಂದ ಮಾತಾಡಬೇಕಾಗುತ್ತೆ. ಆಮೇಲೆ ಈ ಮಾತನ್ನ ಯಾವ ಒಬ್ಬ ಬಿ ಜೆ ಪಿಯ ಮಂತ್ರಿ ಆಗಲಿ, ಎಂ ಪಿ ಆಗಲಿ, ಎಮ್ ಎಲ್ ಎ ಆಗಲಿ ಖಂಡಿಸ್ಲಿಲ್ಲ. ಯಾಕಂತಂದ್ರೆ ಇವತ್ತು ಬುದ್ಧ ಹುಟ್ಟದೇ ಇದ್ರೆ, ಬಸವಣ್ಣವ್ರು ಬರದೇ ಹುಟ್ಟದೇ ಇದ್ರೆ, ಅಂಬೇಡ್ಕರ್ ಅವರು ಹುಟ್ಟದೇ ಇದ್ರೆ ನಮಗೆ ಯಾವ ರೀತಿಯಲ್ಲೂ ಕೂಡ ಮಾರ್ಗದರ್ಶನಗಳಿಗೆ ತುಂಬಾ ಕೊರತೆ ಆಗ್ತಿತ್ತು, ಮನುಷ್ಯ ಬದುಕಲಿಕ್ಕೆ ತುಂಬಾ ಕಷ್ಟವಾಗ್ತಾ ಇತ್ತು. ಈ ಮಹಾನ್ ನಾಯಕರುಗಳನ್ನ ನಾವು ದೇವ್ರ ರೂಪದಲ್ಲಿ ನೋಡುವಾಗ, ಇವರ ಬಗ್ಗೆ ನಾವು ಮಾತಾಡುವಾಗ ತುಂಬಾ ಎಚ್ಚರಿಕೆಯನ್ನ ವಹಿಸ್ಬೇಕಾಗುತ್ತೆ. ಯಾಕಂದ್ರೆ ಜವಾಬ್ದಾರಿ ಸ್ಥಾನದಲ್ಲಿರೋರು ಅವರು. ಇವರು ಅಮಿತ್ ಶಾ ಅವರು ಸಣ್ಣ ಪುಟ್ಟ ನಾಯಕನಲ್ಲ, ಈ ದೇಶದ ಒಬ್ಬ ಗೃಹ ಮಂತ್ರಿ. ಈ ದೇಹ ದೇಶಕ್ಕೆ ಒಂದು ಅಂಗರಕ್ಷಕನಾಗಿರ್ತಕ್ಕಂಥ ಗೃಹ ಮಂತ್ರಿಯೇ ಒಬ್ಬ ಮಹಾನ್ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇಂಥ ಮಾತನಾಡ್ತಾರೆ ಅಂತಂದ್ರೆ ನಿಜವಾಗಲೂ ಕೂಡ ಅವರ ಒಂದು ಕಾರ್ಯತೆಗೆ ಧಕ್ಕೆ ಬರದಲ್ದೇ ಅವರಿಗೆ ನಿಜವಾಗಲೂ ಕೂಡ ದೇಶದ ಮುಂದೆ ಅವರು ತಲೆಬಾಗಬೇಕು, ಮತ್ತೆ ದೇಶದ ಜನತೆ ಮುಂದೆ ಅವರು ಕ್ಷಮೆ ಯಾಚಿಸಬೇಕು. ಅವರು ಕ್ಷಮೆ ಯಾಚಿಸಲಿಲ್ಲ ಅಂತಂದ್ರೆ ಇದು ನಿಜವಾಗ್ಲೂ ಕೂಡ ನಾವು ಯಾಕಂತಂದ್ರೆ ಈಗ ಇವತ್ತು ಹಳ್ಳಿಯಿಂದ ಹಿಡಿದು ಜಿಲ್ಲೆಯಿಂದ ಹಿಡಿದು ದೇಶದವರೆಗೂ ಕೂಡ, ನಮ್ಮ ಭಾರತ ದೇಶದವರೆಗೂ ಕೂಡ ಪ್ರತಿಭಟನೆಯ ಮೂಲಕವಾಗಿ ಅವರಿಗೆ ನೀವು ಕ್ಷಮೆ ಯಾಚಿಸಿ, ನೀವು ಮಾತಾಡೋದು ತಪ್ಪು, ನೀವು ಅಂತ ನಾಯಕನ ಬಗ್ಗೆ ಮಾತಾಡಬಾರ್ದಾಗಿತ್ತು, ನೀವು ಮಾತಾಡೋದು ತಪ್ಪಾಗಿದೆ, ಕ್ಷಮೆ ಯಾಚಿಸಿ ಅಂತಂದಾಗ ಒಬ್ಬ ದೇಶದ ಪ್ರಧಾನಿಯಾಗಲಿ ಅಥವಾ ಬಿಜೆಪಿಯ ಯಾವ ಒಬ್ಬ ವ್ಯಕ್ತಿಯಾಗಲಿ ಅವರು ಒಂದು ಒಂದೇ ಒಂದು ಹೇಳಿಕೆಗಳನ್ನು ಕೂಡ ನೀಡಲಿಲ್ಲ. ಯಾಕಂತಂದ್ರೆ ಅಂಬೇಡ್ಕರ್ ಅವರು ಸಾಮಾನ್ಯವಾದ ನಾಯಕನಲ್ಲ, ಅವರು ದೀನ ದಲಿತರ, ಹಿಂದುಳಿದ ವರ್ಗದ, ಬಡವರ, ಅಲ್ಪಸಂಖ್ಯಾತರ ನಾಯಕ. ಅಂತ ಒಬ್ಬ ನಾಯಕನಿಗೆ ಅವಮಾನ ಮಾಡಿರೋದು ನಮಗೆ ನಿಜವಾಗ್ಲೂ ಕೂಡ ಇದು ತುಂಬಾ ಖಂಡನೀಯ. ಇವತ್ತೇ ಅವರು ಈ ಈ ಕ್ಷಣದಿಂದಲೇ ಅವರು ಅವರು ದೇಶದ ಜನತೆಗೆ ಕ್ಷಮೆಯನ್ನು ಯಾಚಿಸಬೇಕು. ಮಹಾನ್ ನಾಯಕನು ಮಾಡಿರ್ತಕ್ಕಂಥ ಅವಮಾನದ ಬಗ್ಗೆ ನಾವು ಇನ್ನು ಯಾವತ್ತೂ ಕೂಡ ಅವರು ಮಾತಾಡಬಾರ್ದು ಅಂತೇಳಿ ನಿಮ್ಮ ಮಾಧ್ಯಮದವರ ಮೂಲಕ ನಾನು ಅವರಿಗೆ ಎಚ್ಚರಿಕೆಯ ಸಂದೇಶವನ್ನ ನೀಡ್ತಾ ಇದ್ದೀನಿ.
ಏನು ಈ ಅಮಿತ್ ಶಾ ಇವನೊಬ್ಬ ಅನಾಗರಿಕ, ಇವನು ರೌಡಿ ಶೀಟರು, ಜೈಲಿಗೆ ಹೋಗಿ ಬಂದಂತನು. ಮಹಾನ್ ನಾಯಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಸಚಿವನಾಗಿ ಸಂಸದನಾಗಿ ಕೆಲಸ ಮಾಡ್ತಿದ್ದಾನೆ. ಇವನಿಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ಇಡೀ ಅಂಬೇಡ್ಕರ್ ಅವರು ಹತರಾದ ಸಮಯದಲ್ಲಿ ನೂರ ತೊಂಬತ್ನಾಲ್ಕು ರಾಷ್ಟ್ರಗಳು ದೇಶ ಅವರ ತಮ್ಮ ದೇಶದ ರಾಷ್ಟ್ರಧ್ವಜವನ್ನು ಇಳಿಸಿ ಸನ್ಮಾನ ಮಾಡಿರ್ತಕ್ಕಂಥವ್ರು. ಬೇರೆ ದೇಶದಲ್ಲೆಲ್ಲ ಮಹಾತ್ಮ ಇಂಥ ಅಂಬೇಡ್ಕರ್ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದ ದಾರಿದೀಪ ಆಗಿರ್ತಕ್ಕಂಥ ಮಹಾನ್ ನಾಯಕರು ನಮ್ಮ ದೇಶದಲ್ಲಿ ಹುಟ್ಟಲಿಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೆ ಹುಡ್ಕೋತಾರೆ ಬೇರೆ ರಾಷ್ಟ್ರಗಳು. ಅಂತ ಮಹಾನ್ ನಾಯಕನ ಬಗ್ಗೆ ಅಧಿವೇಶನದಲ್ಲಿ ಒಂದು ಅವಹೇಳನಕಾರಿ, ಅಷ್ಟು ಕಾಮನ್ ಇಲ್ಲ ಅಂದ್ರೆ ಇವ್ರಿಗೊಂಥರ ದುರಹಂಕಾರ. ಈ ನರೇಂದ್ರ ಮೋದಿ ಅವರು ಕೂಡ ಅಹಿಂದ ಸಮುದಾಯದವರೇ.
ಪ್ರಶ್ನೆ ಮಾಡಿಲ್ಲ ಅಮಿತ್ ಶಾ ಅವ್ರನ್ನ, ಯಾಕೆ ಈ ತರ ಮಾತಾಡಿದೆ ಅಂತ ಹೇಳ್ಬಿಟ್ಟು. ಇವರೆಲ್ಲ ಆರ್ ಎಸ್ ಎಸ್ ಏನಂದ್ರೆ ಇವರೊಂದು ಜಾತಿ ಜಾತಿ ನಾವು ಕೀಳು ಜಾತಿ, ಮೇಲ್ ಜಾತಿ, ಜಾತಿ ಕುಲಕ್ರಾಂತಿಯಾಗಿ ಸ್ಟಾರ್ಟಿಂಗ್ ಸಂವಿಧಾನದ ಮುಖಾಂತರ ಕೊಟ್ಟಂತ ಮಹಾನಾಯಕ ಅಂಬೇಡ್ಕರ್. ಆದ್ರೆ ಹಿಂದೆಲ್ಲ ಬಸವಾಚಾರ್ಯರು, ಕನಕದಾಸರೆಲ್ಲ ಇದ್ರು. ಆದ್ರೆ ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಇವತ್ತೇನ್ ನಾವು ದೇವಸ್ಥಾನದಲ್ಲಿ ದೇವರನ್ನ ಕಾಣ್ತೀವಿ, ಅದೇ ತರ ನಮ್ಮ ದೇವ್ರ ಮನೆಯಲ್ಲಿ, ಮನೆಗಳಲ್ಲಿ ಅಂಬೇಡ್ಕರ್ ನಾವು ಕಾಣ್ತೀವಿ. ಈ ಸಂವಿಧಾನ ಕೊಟ್ಟಂತ ಮಹಾನಾಯಕನ ಅಂಬೇಡ್ಕರ್ ಅಂಬೇಡ್ಕರ್ನವ್ರಿಗೆ ಇವರು ದಿನಾಂಕ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಅಧಿವೇಶನದಲ್ಲಿ, ಸಾರಿ ಹದಿನೆಂಟು ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ಹೇಳ್ತಾರೆ, ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಆಗಿದೆ ಅಂತ ಹೇಳ್ತಾರೆ. ನೋಡಿ, ಈ ಮಾತು ಹೇಳಿದಾಗ ಸಂಸತ್ನಲ್ಲಿ ಕಾಂಗ್ರೆಸ್ ನಾಯಕರು ಅದರ ಬಗ್ಗೆ ಮಾತಾಡಿದ್ರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ತೀವ್ರವಾಗಿ ವಿರೋಧಿಸಿದ್ರು. ಈ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಬಿಜೆಪಿ ಮಂತ್ರಿಗಳಾಗಲಿ, ಬಿಜೆಪಿ ಲೀಡರ್ಗಳಾಗಲಿ ಇದ್ರ ಬಗ್ಗೆ ಯಾರು ಮಾತಾಡಲಿಲ್ಲ. ಈ ಬಿಜೆಪಿ ಲೀಡರ್ಗಳೆಲ್ಲ, ಬಿಜೆಪಿ ಮುಖ್ಯಮಂತ್ರಿಗಳು ಏನಿದ್ದಾರೆ, ಬಿಜೆಪಿ ನಾಯಕರುಗಳು ಇವರೆಲ್ಲ ಸಂವಿಧಾನದಿಂದ ಬಂದಂತಹ ಪ್ರಜಾಗಳಿಗಾಗಿ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗೋಸ್ಕರ ಕೊಟ್ಟಂತ ಸಂವಿಧಾನದಲ್ಲಿ ಇವರೆಲ್ಲ ನಾಯಕರಾಗಿದ್ದಾರೆ. ಇದ್ರ ಬಗ್ಗೆ ಯಾರು ಕಾಣಿಸ್ತಾ ಇಲ್ಲ. ಸೊ ನಾನು ಹೇಳ್ತೀನಿ, ಈ ನರೇಂದ್ರ ಮೋದಿ ಅವರು ಕೂಡ ಅಹಿಂದ ಸಮುದಾಯದವರಾಗಿ ಇವ್ರದ್ದೇನು ಕೊಡುಗೆನೇ ಇಲ್ಲ. ದೀನದಲಿತರ ಬಗ್ಗೆ, ಬಡವರ ಬಗ್ಗೆ ಹಾಗೂ ರೈತರ ಬಗ್ಗೆ ಯಾವುದೇ ತರ ಇವ್ರ ಸರ್ಕಾರದಲ್ಲಿ ಏನು ರೀಚ್ ಆಗಿಲ್ಲ. ಬಡವರ ಬಗ್ಗೆ ಇದುವರೆಗೂ ಏನು ರೀಚ್ ಆಗಿಲ್ಲ. ಸುಮ್ಮನೆ ಮೇಲ್ಜಾತಿಯವರಿಗೆ, ಆಮೇಲೆ ಉದ್ಯಮ ಉದ್ಯಮ ಪರ, ದುಡ್ಡುಗಳ ಕಡೆಗೆ ಶ್ರೀಮಂತರ ಪರ ಸರ್ಕಾರ ಮಾಡ್ಕೊಂಡು ಹೋಗ್ತಾರೆ. ಅವ್ರೇನಾರ ಮಾಡ್ಕೊಂಡು ಹಾಳಾಗೋಗ್ಲಿ. ಆದ್ರೆ ಸಂವಿಧಾನ ಕೊಟ್ಟಂತ ಮಹಾನ್ ನಾಯಕನ ಬಗ್ಗೆ ಅವಹೇಳನಕಾರಿ ಹೇಳಿದ್ದಕ್ಕೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಅಹಿಂದ ಸಂಘಟನೆ ಎಲ್ಲಾ ಜಿಲ್ಲೆಯಲ್ಲೂ ಆಲ್ರೆಡಿ ಪ್ರತಿಭಟನೆ ನಡೆದಿದೆ. ಈಗ ನೆಕ್ಸ್ಟ್ ನಾವು ಇಪ್ಪತ್ತನೇ ತಾರೀಕು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಒಕ್ಕೂಟಗಳು, ರೈತ ಸಂಘಟನೆಗಳು, ಅಹಿಂದ ಸಂಘಟನೆಗಳು, ಇನ್ನು ಸುಮಾರು ಹಲವಾರು ಸಂಘಟನೆಗಳು ಸೇರಿ ಮ್ಯಾಕ್ಸಿಮಮ್ ಹತ್ತು ಸಾವಿರ ಜನ ಜಾಸ್ತಿ ಸೇರಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಪ್ರೆಸ್ ಮೀಟ್ ಕರೆದಿದ್ವಿ. ಒಂದ್ ವೇಳೆ ಈ ವೇದಿಕೆ ಮೂಲಕ ನಾನು ಹೇಳ್ತೀನಿ, ಈ ಪ್ರೆಸ್ ಪ್ರೆಸ್ ಮೀಟ್ ನಲ್ಲಿ ಅಮಿತ್ ಶಾ ಅವರೇ, ನೀವೇನಾದ್ರು ರಾಜೀನಾಮೆ ಕೊಡ್ಲಿಲ್ಲ ಇಲ್ಲ ಅಂದ್ರೆ ರಕ್ತ ಕ್ರಾಂತಿ ಆಗಲಿ, ಇಡೀ ದೇಶಾದ್ಯಂತ ಅಹಿಂದ ಸಂಘಟನೆಗಳು ದೊಡ್ಡ ಮಟ್ಟದಲ್ಲಿ ಮುಂದೆ ಹೋರಾಡ್ತೇವೆ ಅಂತ ಹೇಳ್ತಾ ತಿಳಿಸ್ತೀನಿ.
ಹಿಂದುಳಿದ ಮತ್ತು ದಲಿತ ಪರ, ಈ ಮೂರು ಸಮುದಾಯಗಳ ಪರ ಇರ್ತಕ್ಕಂಥ ಒಂದು ಸಂಘಟನೆ. ಈ ಸಂಘಟನೆ ಈಗ ರಾಜ್ಯ ಮಟ್ಟದಲ್ಲಿ ಒಂದು ಪ್ರಬಲ ಸಂಘಟನೆಯಾಗಿ ಹೊರಹೊಮ್ಮಿದ್ದು, ಈ ಸಂಘಟನೆ ಕೂಡ ಈ ಒಂದು ವಿಚಾರವನ್ನ ಏನು ಅಮಿತ್ ಶಾ ಅವರು ಬಾಬಾ ಸಾಹೇಬರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು ಕುಚೋದ್ಯದ ಮಾತನ್ನ ಅಂಬೇಡ್ಕರ್ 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 ಅಂತಕ್ಕಂಥದ್ದನ್ನ ಸದಾ ಜಪಿಸ್ತೀರಾ, ಇದೊಂದು ನಿಮ್ಗೆ ಪ್ಯಾಷನ್ ಆಗಿದೆ, ಇದನ್ನು ಬಿಟ್ಟು ನೀವು ದೇವರ ಹೆಸರನ್ನ ಹೇಳಿದ್ರೆ ನಿಮ್ಗೆ ಸ್ವರ್ಗಕ್ಕೆ ದಾರಿ ಸಿಗುತ್ತೆ ಅಂತಕ್ಕಂಥ ಒಂದು ಸದನದಲ್ಲಿ ದಾಖಲಾಗುವಂತ ಒಂದು ವಾಕ್ಯವನ್ನ ಮಂಡಿಸಿದ್ದಾರೆ. ಇದು ಈ ದೇಶದ ಕೋಟ್ಯಾಂತರ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೊಂಡಿರ್ತಕ್ಕಂಥ ಎಷ್ಟೋ ಜನ ಇದನ್ನ ವಿರೋಧ ಮಾಡಿದ್ದಾರೆ. ಸದನದಲ್ಲಿ ಈ ಒಂದು ರೀತಿ ಮಾತಾಡ್ಲಿಕ್ಕೆ ಅಮಿತ್ ಶಾ ಅವರಿಗೆ ಅಂಬೇಡ್ಕರ್ ವಿಚಾರನೆ ಬೇಕಿತ್ತ, ಅಂಬೇಡ್ಕರ್ ಹೆಸರೇ ಬೇಕಿತ್ತ ಅಂತಕ್ಕಂಥದ್ದು ನನ್ನದೊಂದು ಪ್ರಶ್ನೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಯಾರು ಯಾರನ್ನ ಬೇಕಾದ್ರೂ ಆರಾಧಿಸ್ಬೋದು, ಯಾರು ಯಾರನ್ನ ಬೇಕಾದ್ರೂ ಪ್ರೀತಿಸ್ಬೋದು. ಅದರಲ್ಲೂ ವಿಶೇಷವಾಗಿ ವಿಶ್ವರತ್ನ ಅನ್ಸ್ಕೊಂಡಿರ್ತಕ್ಕಂಥ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಅವರು ಕೊಡುಗೆಯಿಂದ ಇವತ್ತು ಈ ಭಾರತ ದೇಶ ಯಾವ ಮಟ್ಟದಲ್ಲಿ ನಿಂತಾರೆ ನಿಂತಿದೆ ಅಂತಕ್ಕಂಥ ಒಂದು ಸಾಮಾನ್ಯ ಪರಿಜ್ಞಾನ ಇರ್ತಕ್ಕಂಥ ಇಲ್ಲದೆ ಇರ್ತಕ್ಕಂಥ ಈ ಒಬ್ಬ ಅಮಿತ್ ಶಾ ಅಂತಕ್ಕಂಥ ವ್ಯಕ್ತಿ ಈ ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥದ್ದೇ ಒಂದು ವಿಪರ್ಯಾಸ. ತನ್ನ ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಯಾರನ್ನ ಅಂದ್ರೆ ಅವರನ್ನ ಯಾವಾಗ ಅಂದ್ರೆ ಅವಾಗ ಕುಚೋದ್ಯ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಇದೆಯಲ್ಲ, ಇದು ತಲೆಮಾರುಗಳಿಂದ ಆರ್ ಎಸ್ ಎಸ್ ಮತ್ತು ಬಿಜೆಪಿಯಲ್ಲಿ ಬಂದಿರತಕ್ಕಂಥ ಒಂದು ಅಸ್ತ್ರ. ಇದನ್ನ ಸಮಯ ನೋಡಿ ಬಳಸ್ತಕ್ಕಂಥ ತಂತ್ರಗಾರಿಕೆಯನ್ನ ಈ ಬಿಜೆಪಿಯಲ್ಲಿ ರಾಷ್ಟ್ರ ಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರು ಇಬ್ರು ಕೂಡ ಬಳಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಅಂಬೆ ಬರೀ ಅಂಬೇಡ್ಕರ್ ಒಬ್ಬ ಒಬ್ರದೇ ವಿಚಾರನೇ ಅಲ್ಲ, ಅಂಬೇಡ್ಕರ್ ಬರೆದಂತ ಸಂವಿಧಾನನೂ ಕೂಡ ತಗೊಂಡು ಇವರು ಕುಚೋದ್ಯ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೇ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಎಷ್ಟೋ ದಾಖಲು ಮಾಡಿದ್ದೀರಿ, ಪ್ರಸಾರ ಮಾಡಿದ್ದೀರಿ. ಈ ರೀತಿ ಅವರು ಪದೇ ಪದೇ ಯಾವುದೋ ಒಂದು ಗಿಮಿಕ್ ಮಾಡುವಂತ ದೃಷ್ಟಿನಲ್ಲಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾನಾಯಕರನ್ನ ಈ ರೀತಿ ಒಂದು ಕುಚೋದ್ಯದ ವಸ್ತುವನ್ನಾಗಿ ಬಳಸ್ಕೊಳ್ತಕ್ಕಂಥದ್ದು ಮಹಾ ಅಪರಾಧ. ಇಂಥ ವ್ಯಕ್ತಿ ನನ್ನ ಪ್ರಕಾರ ಈ ದೇಶದಲ್ಲಿ ಇರೋದಕ್ಕೆ ಅರ್ಹನಲ್ಲ, ಈ ಪ್ರಜಾಪ್ರಭುತ್ವದಲ್ಲಿ ಇರೋದಕ್ಕೆ ಒಬ್ಬ ನಾಲಾಯಕು ಅಂತಕ್ಕಂಥದ್ದು ನನ್ನ ನಿರ್ಧಾರ. ಸೊ ಹಾಗಾಗಿ ಈ ಅಮಿತ್ ಶಾ ಅವರು ಏನು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಇಂಥ ಒಂದು ಕುಚೋದ್ಯ ಮಾಡಿದ್ದಾರೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಹಲವಾರು, ಫಾರ್ ಎಕ್ಸಾಂಪಲ್ ಮಂಗಳೂರು ಭಾಗದ ನಮ್ಮ ಸಂಸದರು ಅವರು ಇವರು ಎಲ್ಲರೂ ಕೂಡ ಈ ಒಂದು ವಿಚಾರವನ್ನ ಬಳಸ್ಕೊಂಡು, ಅಂಬೇಡ್ಕರ್ ವಿಚಾರವನ್ನ ಬಳಸ್ಕೊಳ್ಳುವಂತ ಸಂಸ್ಕೃತಿಯನ್ನ ಕರ್ನಾಟಕದಲ್ಲೂ ಒಂದು ವಾಡಿಕೆ ಮಾಡ್ಕೊಳ್ಳುವಂತ ಪ್ರಯತ್ನಗಳು ಆಗ್ತಾ ಆಗಿದ್ದಾವೆ. ಸೊ ಇವೆಲ್ಲದಕ್ಕೂ ಇತಿಶ್ರೀ ಆಗ್ಬೇಕು, ಕೊನೆ ಆಗ್ಬೇಕು. ಈ ರೀತಿ ಪದೇ ಪದೇ ಅನ್ಕೊಳ್ಳೋರ್ಗೆಲ್ಲ ನಾವು ಸುಮ್ಮನೆ ಕೂರ್ತಾ ಹೋಗ್ತಾ ಇದ್ರೆ ಇದು ನಿರಂತರವಾದಂತ ಒಂದು ಪ್ರಕ್ರಿಯೆ ಆಗುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಇವತ್ತು ಇಡೀ ದೇಶ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇದು ದೊಡ್ಡ ಪ್ರತಿಭಟನೆ ಆಗಿ ಭುಗಿಲೆ ಎದ್ದಿದೆ. ಆ ಪ್ರತಿಭಟನೆ ಈಗ ಬೆಂಗಳೂರಲ್ಲೂ ಕೂಡ ನಾವು ಅಹಿಂದ ಸಂಘಟನೆ ಒಕ್ಕೂಟ ಮತ್ತು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ, ಈ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಏನು ಬೆಂಗಳೂರಲ್ಲಿ ನಾಳೆ ಬರುವ ಇಪ್ಪತ್ತನೇ ತಾರೀಕು ಏನು ಒಂದು ಬೃಹತ್ ಮೊತ್ತದ ಪ್ರತಿಭಟನೆಯನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ನಮ್ಮ ಸಂಘಟನೆ ಕೂಡ ಸಂಪೂರ್ಣವಾಗಿ, ಇಡೀ ರಾಜ್ಯ ಸಂಘಟನೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನಮ್ಮ ಆಕ್ರೋಶವನ್ನ, ನಮ್ಮ ಶಕ್ತಿಯನ್ನ ಅಮಿತ್ ಶಾ ಅವರಿಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡೋದಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡು ಅದನ್ನ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಘಟನೆಯ ಎಲ್ಲಾ ಕಾರ್ಯಕರ್ತರು, ಮುಖಂಡರಿಗೂ ಕೂಡ ಆ ಒಂದು ದಿನಾಂಕ ದಿವಸ ಬೆಂಗಳೂರಿಗೆ ಬರಬೇಕು, ಈ ಒಂದು ಪ್ರತಿಭಟನೆ ಯಶಸ್ವಿ ಆಗ್ಬೇಕು, ಇದರ ಕಾವು ಕೇಂದ್ರ ಮಟ್ಟಕ್ಕೆ ಮುಟ್ಟಿಸ್ಬೇಕು. ಇಲ್ಲಿಗೆ ಬಾಬಾ ಸಾಹೇಬರು ಮತ್ತು ಸಂವಿಧಾನದ ಬಗ್ಗೆ ಕುಚೋದ್ಯ ಮಾಡ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳ ಬಾಯಿ ಮುಚ್ಚಿಸುವಂತ ರೀತಿಯಲ್ಲಿ ಒಂದು ಮಹಾ ಹೋರಾಟ ಆಗ್ಬೇಕು ಅನ್ನೋ ದೃಷ್ಟಿನಲ್ಲಿ ತಮ್ಮ ಮೂಲಕ ರಾಜ್ಯ ಮಟ್ಟದಲ್ಲಿ ಕರೆ ಕೊಡೋಕ್ಕೋಸ್ಕರ ಈ ಒಂದು ಪತ್ರಿಕೆ ಪತ್ರಿಕಾಗೋಷ್ಠಿಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ.